ರಾಂಪುರ ಗ್ರಾಮದಲ್ಲಿ ರೇಷನ್ ಹೆಸರಿನಲ್ಲಿ ಜನರ ಜೊತೆ ಗೋಲ್ಮಾಲ್. ಇಲ್ಲಿ ನಲವತ್ತು ಕಾರ್ಡ್ಗಳಿಗೆ ರೇಷನ್ ಸಿಗೋದಿಲ್ಲ. ಇಂತಹದೊಂದು ಆರೋಪ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ರಾಂಪುರ ಪಿ ಎ ಗ್ರಾಮದಲ್ಲಿ ಕೇಳಿಬಂದಿದೆ. ನ್ಯಾಯಬೆಲೆ ಅಂಗಡಿಯವರು ಇಲ್ಲಿನ ನಲವತ್ತು ರೇಷನ್ ಕಾರ್ಡ್ಗಳಿಗೆ ರೇಷನ್ ಸಿಗ್ ಕೊಡ್ತಾ ಇಲ್ಲ ಎನ್ನುವಂಥ ಆರೋಪವನ್ನು ಅಲ್ಲಿನ ಗ್ರಾಮಸ್ಥರು ಮಾಡಿದ್ದಾರೆ. ಇದನ್ನು ಅರಿತ ಬಸವೇಶ್ವರ ಮಹಿಳಾ ಸಹಾಯ ಸಂಘದವರು ನ್ಯಾಯಬೆಲೆ ಅಂಗಡಿ ಮುಂದೆ ಪ್ರತಿಭಟನೆಯನ್ನು ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರತಿ ತಿಂಗಳು ನಲವತ್ತರಿಂದ ಐವತ್ತು ರೇಷನ್ ಕಾರ್ಡ್ಗಳಿಗೆ ರೇಷನ್ ಸಿಗ್ತಾ ಇಲ್ಲ, ನಮ್ಮ ಹಕ್ಕಿನ ಅಕ್ಕಿಯನ್ನು ನಮಗೆ ಕೊಡಬೇಕು ಅಂತ ಜನರು ಕೇಳಿದ ಸಂದರ್ಭದಲ್ಲಿ ನ್ಯಾಯಬೆಲೆ ಅಂಗಡಿಯವರು ಉಡಾಫೆ ಉತ್ತರಗಳನ್ನು ಕೊಟ್ಟು ಜನರಿಗೆ ಬೆದರಿಕೆ ಹಾಕುವ ಕೆಲಸವನ್ನು ಮಾಡ್ತಿದ್ದಾರೆ ಎನ್ನುವಂಥ ಆರೋಪವನ್ನು ಅಲ್ಲಿನ ಸಾರ್ವಜನಿಕರು ಮಾಡಿದ್ದಾರೆ. ಇನ್ನು ಪ್ರತಿಯೊಂದು ಕಾರ್ಡಿಗೆ ಹತ್ತರಿಂದ ಇಪ್ಪತ್ತು ರೂಪಾಯಿಗಳು ಕಡ್ಡಾಯವಾಗಿ ಕೊಡಲೇಬೇಕಂತೆ, ಹಣ ಕೊಡದೇ ಇದ್ದವರಿಗೆ ರೇಷನ್ ಕೊಡೋದಿಲ್ಲ ಎನ್ನುವಂಥ ಹೇಳಿಕೆಯನ್ನು ಸ್ಪಷ್ಟವಾಗಿ ನ್ಯಾಯಬೆಲೆ ಅಂಗಡಿಯವರು ಹೇಳ್ತಿದ್ದಾರೆ ಎನ್ನುವಂಥ ಆರೋಪವನ್ನು ಗ್ರಾಮಸ್ಥರು ಮಾಡಿದ್ದಾರೆ. ಇನ್ನು ಬಸವೇಶ್ವರ ಮಹಿಳಾ ಸಹಾಯ ಸಂಘದ ಸದಸ್ಯರಾದ ಸುರೇಖಾ ರಾಚಪ್ಪ ಬಂಡೆ, ಚೌಡಮ್ಮ ದುಂಡಪ್ಪ ಮಾರಸನಹಳ್ಳಿ, ಕಸ್ತೂರಿ ಮೌನಪ್ಪ ಪತ್ತಾರ್, ಯಲ್ಲಮ್ಮ ಹನುಮಂತ ಹುಗಾರ್ ಇವರ ನೇತೃತ್ವದಲ್ಲಿ ರಾಂಪುರ ಪಿ ರೇಷನ್ ಅಂಗಡಿಯ ಮುಂದೆ ಒಂದು ಪ್ರತಿಭಟನೆಯನ್ನು ಮಾಡಲಾಯಿತು. ಇದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಕ್ರಮವನ್ನು ಕೈಗೊಳ್ಳಬೇಕು, ಸಾರ್ವಜನಿಕರ ಕಷ್ಟಕ್ಕೆ ಸ್ಪಂದಿಸಬೇಕು ಅಂತ ಈ ಸಂಘದವರು ಒತ್ತಾಯ ಮಾಡಿದ್ದಾರೆ. ವರದಿ ಶಂಕರಗೌಡ ಹಚಡದ್.
ಫೋನ್ ಇಲ್ಲ ಬಿಸಿ ಮಾಡಲ್ಲ ಅವರು. ಹೇಳಿ ಯಾಕೆ ಹೇಳಕತ್ತೀನಿ ಬರ್ರಿ ಅಂತ ಹೇಳಿ ಫೋನ್ ಮಾಡೋದ್ರಿ.
ಚಂದ ಕೊಡುವುದಿಲ್ಲ, ನಮ್ಮ ಕೈಲಿ ಆಗಲ್ಲ ಅಂತ ಬಂದ್ ಮಾಡ್ಬಿಡು. ಅರೆ ಬಾರಿ ಅದೇ ಆ ಚೀಟಿನೂ ಅದೇ, ಈ ಚೀಟಿನೂ ಅದೇ. ಎರಡು ಚೀಟಿ ಏನ್ ಮಾಡ್ತೀರಿ? ಎರಡು ಚೀಟಿ ಏನ್ ಮಾಡೋದು?
ಮೂವತ್ತು ಚೀಟಿನೇ ಅದು.
ಎದ್ರಾಗ ಒಂದು ಸೇರ್ಸಿರ್ಬೇಕು, ತೆಲ್ಗಬೇಕ ಮಾಡ್ಕೋತ.
ಎಲ್ಲ ಸುಣಗಾರ ಮಂದಿ ಒಯ್ದಾರ ಅಕ್ಕಿ ನಮಗೆ ಇತ್ತು ಮಾಡ್ಲತ್ತಾರ ನೋಡಿ, ಆ ಮಾಡಕು.